ಟಿ ನರಸೀಪುರದ ಕಬಿನಿ ಅತಿಥಿ ಗೃಹದಲ್ಲಿ ಸರ್ಕಾರಿ ಪ್ರಾಥಮಿಕ ಮತ್ತು ಪ್ರೌಢಶಾಲಾ ಅತಿಥಿ ಶಿಕ್ಷಕರ ಸಂಘದ ವತಿಯಿಂದ ಸುದ್ದಿಗೋಷ್ಠಿ ನಡೆಯಿತು. ಸಂಘದ ತಾಲೂಕು ಅಧ್ಯಕ್ಷೆ ಆರ್ ಶಿಲ್ಪರವರ ಅಧ್ಯಕ್ಷತೆಯಲ್ಲಿ ಈ ಕಾರ್ಯಕ್ರಮ ಜರುಗಿತು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಸಂಘದ ಸದಸ್ಯರಾದ ಪ್ರದೀಪ್ ಮತ್ತು ಶಿಲ್ಪಾ, ಅತಿಥಿ ಶಿಕ್ಷಕರನ್ನು ಖಾಯಂಗೊಳಿಸಲು ಸರ್ಕಾರ ಶೀಘ್ರ ಕ್ರಮ ಕೈಗೊಳ್ಳಬೇಕು. ಪ್ರಸ್ತುತ ನೀಡಲಾಗುತ್ತಿರುವ ಹನ್ನೆರಡು ಸಾವಿರ ರೂಪಾಯಿಗಳ ಗೌರವಧನವನ್ನು ಪರಿಷ್ಕರಿಸಿ ಇಪ್ಪತ್ತೈದು ಸಾವಿರ ರೂಪಾಯಿಗಳ ವೇತನವನ್ನು ಒದಗಿಸಬೇಕು ಎಂದು ಒತ್ತಾಯಿಸಿದರು. ಒಟ್ಟು ಹತ್ತು ವಿವಿಧ ಬೇಡಿಕೆಗಳನ್ನು ಮುಂದಿಟ್ಟು ಈ ಸುದ್ದಿಗೋಷ್ಠಿ ನಡೆಸಲಾಯಿತು. ನಮ್ಮ ಬೇಡಿಕೆಗಳಿಗೆ ಸರ್ಕಾರ ತಕ್ಷಣ ಸ್ಪಂದಿಸಿ ಕ್ರಮ ಕೈಗೊಳ್ಳಬೇಕು. ಒಂದು ವೇಳೆ ಸರ್ಕಾರ ಸ್ಪಂದಿಸದಿದ್ದರೆ ಜೂನ್ ಹದಿಮೂರರಿಂದ ಅನಿರ್ದಿಷ್ಟ ಅವಧಿಯ ಧರಣಿಯನ್ನು ನಡೆಸಲಾಗುವುದು ಎಂದು ಎಚ್ಚರಿಕೆ ನೀಡಿದರು.
ಸಿಸ್ಟಮಲ್ಲಿ ಯಾವ ಥರ ಇದೆ ಅಂದರೆ, ಎಮ್ ಎ ಬಿ ಎಡ್ ಮಾಡ್ಕೊಂಡು ಒಂದರಿಂದ ಐದನೇ ತರಗತಿಗೆ ಹೋಗ್ತಾ ಇದ್ದಾರೆ. ಎಮ್ ಎ ಬಿ ಎಡ್ ಆಗಿದೆ, ಮತ್ತು ಪಿ ಎಚ್ ಡಿ ಎಲ್ಲ ಮಾಡ್ತಾ ಇದ್ದಾರೆ. ಅವರೆಲ್ಲ ಅತಿಥಿ ಶಿಕ್ಷಕರಾಗಿ ಈಗಲೂ ಕೂಡ ಕೆಲಸ ಮಾಡಲಿಕ್ಕೆ ಹೋಗ್ತಾ ಇದ್ದಾರೆ. ಆದರೆ ಅಷ್ಟು ಎಜುಕೇಷನ್, ಹೈಯರ್ ಎಜುಕೇಷನ್ ಇದ್ದರೂ ಕೂಡ ನಮ್ಗೆ ಏನು ಮಾಡ್ತಾ ಇದ್ದಾರೆ, ಹತ್ತು ತಿಂಗಳು ಮಾತ್ರ ಅವಕಾಶ ಕೊಡ್ತಾ ಇದ್ದಾರೆ. ಹತ್ತು ತಿಂಗಳಾಯಿತು, ಜೂನು ಜೂನ್ ಎಂಡಿಂಗಲ್ಲಿ ತಗೊಳ್ತಾರೆ, ಜೂನ್ ಹದಿನೈದು ಜೂನ್ ಹದಿನೈದರಿಂದ ತಗೊಳ್ತಾರೆ, ಅಥವಾ ಜೂನ್ ಹತ್ತರ ತನಕ ನಮ್ಗೆ ಸ್ಯಾಲ್ರಿನೂ ಸಿಗೋದಿಲ್ಲ.
ತಿಂಗಳು ಸಂಬಳ
ಮತ್ತು ನಮಗೆ ಮಾರ್ಚ್ ಮಾರ್ಚ್ ತರ್ಟಿ ಫಸ್ಟಿಗೆ ಕೊನೆ, ನೀವು ಲಾಸ್ಟ್ ಅಂತ ಹೇಳ್ತಾರೆ. ಮತ್ತು ನಾವು ಏಪ್ರಿಲ್ ಮಂತಲ್ಲೂ ಕೂಡ ನಾವು ಹೋಗಿ ವರ್ಕ್ ಮಾಡ್ತೀವಿ. ವರ್ಕ್ ಮಾಡಿದ್ರು ಕೂಡ ಏಪ್ರಿಲ್ ಮಂತ್ ಮತ್ತು ಮೇ ಮಂತಲ್ಲಿ ನಮಗೆ ಸ್ಯಾಲ್ರಿನೇ ಸಿಗೋದಿಲ್ಲ. ಅಷ್ಟು ಎಜುಕೇಷನ್ ಮಾಡಿ ಯಾರ್ಯಾರೋ ಎಷ್ಟೆಷ್ಟೋ ಅಂದರೆ ಬೇರೆ ಕೆಲ್ಸಕ್ಕೆ ಹೋದರೆ ತುಂಬಾ ಕಡಿಮೆ ಸಂಬಳಕ್ಕಂತ ಹೋಗ್ ಹೋಗೋದಿಲ್ಲ. ತುಂಬ ಹೈಯರ್ ಎಜುಕೇಷನ್ ಮಾಡಿದರೂ ಕೂಡ ತುಂಬ ಸ್ಯಾಲ್ರಿ ತಗೊಳ್ತಾರೆ. ಬಟ್ ನಮ್ಮಲ್ಲಿ ಹೈಯರ್ ಎಜುಕೇಷನ್ ಮಾಡಿದರೂ ಕೂಡ ನಾವು ಶಿಕ್ಷಣ ಇಲಾಖೆಯಲ್ಲಿ ಅತಿ ಶಿಕ್ಷಕರಾಗಿ ಏಳುವರೆ ಸಾವಿರದಿಂದ ನಾವು ಕೆಲಸ ಮಾಡಿದ್ದೀವಿ. ಸ್ಟಾರ್ಟಿಂಗಿಂದ ಏಳುವರೆ ಸಾವಿರ, ಇವಾಗ ಹತ್ತು ಸಾವಿರಕ್ಕೆ ಬಂದು ನಿಂತೈತೆ. ಇವಾಗ ಮತ್ತೆ ಈ ವರ್ಷದಿಂದ ಇನ್ನೂ ನಮಗೆ ಇನ್ನೂ ಹೋಗೇ ಇಲ್ಲ, ನಾವು ಡ್ಯೂಟಿಗೆ ಜಾಯಿನ್ ಆಗೇ ಇಲ್ಲ. ಆದರೂ ಕೂಡ ನಮಗೆ ಇವಾಗ ಹನ್ನೆರಡು ಸಾವಿರ ಮಾಡಿದ್ದಾರೆ. ಹನ್ನೆರಡು ಸಾವಿರದಲ್ಲಿ ನಮ್ಗೆ ಏನೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಈಗ ನಮ್ಮ ಪ್ರತಿದಿನ ನಿತ್ಯ ದಿನನಿತ್ಯ ನಾವು ಒಂದು ಕೆಲಸ ಮಾಡ್ತೀವಿ. ಕೆಲಸ ಮಾಡಿ ನಾವು ಏನು ಖರ್ಚು ಮಾಡ್ತೇವೆ, ಆ ಖರ್ಚು ಕೂಡ ನಮಗೆ ಅದು ನಿಭಾಯಿಸ್ಲಿಕ್ಕೆ ಆಗೋದಿಲ್ಲ. ಅಷ್ಟು ಕಷ್ಟ ಇದೆ. ಸರ್ಕಾರಕ್ಕೆ ನಾವು ಬೇಡಿಕೆ ಬೇಡಿಕೆ ಇಡ್ತಾ ಇದ್ದೇವೆ. ಕನಿಷ್ಠ ಸಂಬಳ ಅಂದರೂ ಒಂದು ಇಪ್ಪತ್ತು ಇಪ್ಪತ್ತೈದು ಸಾವಿರ ಸಂಬಳ ಆದರೂ ನಮಗೆ ಬೇಕೇ ಬೇಕು ಅಂತ ನಾವು ಹೋರಾಟ ಮಾಡ್ತೇವೆ.
ಮತ್ತೆ ಕಾಯಂ ಮಾಡಲೇಬೇಕು ಅಂತ ನಾವು ಕೇಳ್ಕೊತೀವಿ. ಯಾಕಂದ್ರೆ ಹಿರಿತನ ಇವಾಗ ವಯಸ್ಸಾದ ಮೇಲೆ ಅವ್ರು ಅಪ್ಲಿಕೇಶನ್ ಹಾಕಿ ಅವರು ಗೌರ್ಮೆಂಟ್ ಕೆಲಸ ತಗೊಳಕ್ ಆಗಲ್ಲ. ಅವ್ರ ಕುಟುಂಬವನ್ನ ಹೇಗೆ ನಿಭಾಯಿಸ್ತಾರೆ ಹೇಳಿ? ವಯಸ್ಸಾದ ಮೇಲೆ ಅವ್ರಿಗೆ ಗೌರ್ಮೆಂಟ್ ಕೆಲಸ ಸಿಕ್ಕಿಲ್ಲ. ಈಗ ನಿಗದಿತ ವಯಸ್ಸು ನಲ್ವತ್ತು ವರ್ಷ ಅಂತ ಇದೆ. ನಲ್ವತ್ತು ವರ್ಷಕ್ಕಿಂತ ಮೇಲಿರೋರೆಲ್ಲ ಇದ್ದಾರೆ ಅತಿಥಿ ಶಿಕ್ಷಕರಾಗಿ ಕೆಲಸ ಮಾಡ್ತಿರೋರು. ಅಟ್ಲೀಸ್ಟ್ ಅವರನ್ನ ಮನಗಂಡು ಅತಿಥಿ ಶಿಕ್ಷಕರನ್ನ ಕಾಯಂ ಮಾಡ್ಕೋಬೇಕಂತ ಸರ್ಕಾರಕ್ಕೆ ನಾವು ಮೊದಲನೇ ಬೇಡಿಕೆನ ಕಾಯಂ ಮಾಡಿ ಅಂತ ಕೇಳ್ಕೊತಾ ಇದೀವಿ. ಮಾನವೀಯತೆ ಮೇರೆ ನೋಡಿ ಅತಿಥಿ ಶಿಕ್ಷಕರನ್ನ ಕಾಯಂ ಮಾಡ್ಕೊಳ್ಳೇಬೇಕು.
ಮತ್ತು ಇನ್ನೊಂದು ಏನು ಮಾಡ್ತಾ ಇದ್ದಾರೆ ಅಂದರೆ, ಇವಾಗ ಪರ್ಸೆಂಟೇಜು ನಾವು ಎಜುಕೇಷನ್ ಮಾಡ್ತಾ ಇರುವಂಥ ಸಂದರ್ಭದಲ್ಲಿ ಫಸ್ಟು ಒಂದು ಏಯ್ಟಿ ಪರ್ಸೆಂಟ್ ತಗೊಂಡ್ರೆ ಎಷ್ಟು, ಬಟ್ ಈಗಿನ ಒಂದು ಸಿಸ್ಟಮಲ್ಲಿ ಏನಾಗ್ತಾ ಇದೆ ಅಂದರೆ ninety five, ninety six, ninety seven, ninety eight ಈ ಥರ ಪರ್ಸೆಂಟ್ ತಗೊಳ್ತಾ ಇದ್ದಾರೆ. ಆದರೆ ಶಾಲೆಯಲ್ಲಿ ಏನು ಮಾಡ್ತಾ ಇದ್ದಾರೆ, ಅರ್ಹತೆ ಆಧಾರದ ಮೇಲೆ ತಗೊಳ್ಳಿ ಅಂತ ಹೇಳ್ತಾ ಇದ್ದಾರೆ. ಅರ್ಹತೆ ಅಂದರೆ ಈಗ ಯಾರು ಹಿಂದೆ ಹಿಂದಿನ ಒಂದು ವರ್ಷದಲ್ಲಿ ಕೆಲಸ ಮಾಡಿರುವಂಥವ್ರು ಏಯ್ಟಿ ಫೈವ್ ತಗೊಂಡಿರ್ತಾರೆ, ಅವರಿಗೆ ನಮಗೆ ನಿಮಗೆ ತಗೊಳಕ್ಕಾಗೋದಿಲ್ಲ ಅಂತ ಹೇಳ್ತಾರೆ. ಯಾಕೆಂತಂದ್ರೆ ಈಗಿನ ಒಂದು ಪ್ರೆಸೆಂಟ್ ನ್ಯೂ ಇಯರ್ ಬ್ಯಾಚಲ್ಲಿ ಸೆಲೆಕ್ಟ್ ಆಗಿರ್ತಾರಲ್ಲ, ಅವರೆಲ್ಲ ಏನು ಮಾಡಿರ್ತಾರೆ, ನೈಂಟಿ ಫೈವ್ ನೈಂಟಿ ಸಿಕ್ಸ್ ತಗೊಂಡಿರ್ತಾರೆ. ಅವ್ರಿಗೆ ಪ್ರಥಮ ಆದ್ಯತೆಯನ್ನು ಕೊಡಲೇಬೇಕು. ಯಾರ್ದು ಪರ್ಸೆಂಟೇಜ್ ಜಾಸ್ತಿ ಇದೆ ಅವ್ರನ್ನ ಮಾತ್ರ ತಗೊಳ್ಳಿ ಅಂತ ಎಲ್ಲರೂ ಕೂಡ ಹೇಳ್ತಾರೆ. ಅದಕ್ಕೋಸ್ಕರ ಅವ್ರನ್ನ ಬಿಟ್ಟು ನಾವು ಎಷ್ಟು ಇಷ್ಟು ವರ್ಷ ಎಕ್ಸ್ಪೀರಿಯನ್ಸ್ ಆಗಿದೆ, ಅನುಭವದ ಆಧಾರದ ಮೇಲೆ ತಗೋಬೇಕು ಅಂತ ಕೇಳ್ಕೊತೀವಿ. ಫಸ್ಟು ಅದು ಮೇಯ್ನ್ ಇಂಪಾರ್ಟೆಂಟು. ಈಗ ನಾವು ಐದು ವರ್ಷ, ಆರು ವರ್ಷ, ಏಳು ವರ್ಷ, ಹತ್ತು ವರ್ಷ ಈ ಥರ ವರ್ಕ್ನ ಮಾಡಿರ್ತೀವಿ. ಆದರೆ ನಮ್ಗೆ ಏನು ಮಾಡ್ತಾರೆ, ಆ ಒಂದು ಸಮಯದಲ್ಲಿ ನಮಗೆ ಕೆಲಸಕ್ಕೆ ತಗೊಳ್ಳೋದಿಲ್ಲ. ಯಾಕೆ ಅಂತಂದರೆ ಕಡೆಗಣಿಸ್ತಾರೆ.
ಕಡೆಗಣಿಸ್ತಾರೆ,
ಇಲ್ಲ ಪರ್ಸೆಂಟೇಜ್ ಜಾಸ್ತಿ ಇದೆ ಅವ್ರನ್ನ ತಗೊಳ್ತೀವಿ ಅಂತ ಹೇಳ್ತಾರೆ. ಪರ್ಸೆಂಟೇಜ್ ಈಗ ಒನ್ ಇಯರ್ ಒನ್ ಮಂತ್ ಆಯ್ತೇನೋ ಮುಗಿಸಿ ಬಂದಿರ್ತಾರೆ, ಬಿ ಎಡ್ ಮುಗಿಸಿ ಬಂದಿರ್ತಾರೆ, ಅವರಿಗೆ ಪ್ರಥಮ ಆದ್ಯತೆಯನ್ನು ಕೊಡ್ತಾರೆ. ಹಾಗಾದರೆ ನಾವು ಹತ್ತು ವರ್ಷ ಎಕ್ಸ್ಪೀರಿಯನ್ಸ್ ಮಾಡಿ ಒಂದು ವರ್ಷ ಒಂದು ವರ್ಷನೂ ಎಕ್ಸ್ಪೀರಿಯನ್ಸ್ ಇಲ್ಲದೆ ಇರೋಂಥವ್ರಿಗೆ ಪ್ರಥಮ ಆದ್ಯತೆ ಕೊಟ್ಟರೆ ನಮಗೇನು ಇಷ್ಟು ವರ್ಷ ಮಾಡಿರೋದಕ್ಕೂ ವೇಸ್ಟು, ನಾವು ಬೆಲೆ ಇಲ್ದಂಗೆ ಆಗುತ್ತೆ.
ಬೆಲೆನೇ ಇಲ್ಲ ನಮಗೆ ಸರ್.
ನಿಮ್ಮ ಹೆಸರು ಮೇಡಮ್?
ಅತಿಥಿ ಶಿಲ್ಪಾರ್ ಸರ್, ಅತಿಥಿ ಶಿಕ್ಷ ಯಾವ ಒಂದು ಸೌಲಭ್ಯನೂ ಇಲ್ಲ ಸರ್.
ಹೆಸರು?
ಒಂದೇ ಒಂದು ಸೌಲಭ್ಯ ಅಂದ್ರೆ ಏನು ಅಂದ್ರೆ ಸಂಬಳ ಒಂದೇ ಹನ್ನೆರಡು ಸಾವಿರ ರೂಪಾಯಿ ಬರುತ್ತೆ. ಮತ್ತೆ ಒಂದು ದಿನನೂ ರಜಾ ಹಾಕೊಳ್ಳಂಗಿಲ್ಲ. ಅವ್ರಿಗೆ ಎಂಥದೇ ಸಂದರ್ಭ ಬರಲಿ, ಏನೇ ಹುಷಾರಿರ್ಲಿ, ಅದರಲ್ಲಿ ಒಂದು ದಿನ ಅವ್ರು ಆಬ್ಸೆಂಟ್ ಆಯ್ತು ಅಂದ್ರೆ ಆ ಸ್ಯಾಲ್ರಿನೂ ಕಟ್ ಮಾಡ್ಕೋತಾರೆ ಒಂದು ದಿನ ಆಬ್ಸೆಂಟ್ ಅಲ್ಲಿ.
ಅದರಲ್ಲೂ ಸ್ಯಾಲ್ರಿ ಕಟ್ ಮಾಡ್ತಾರೆ. ಒಂದು ದಿನ
ಹಾಗಿದ್ಮೇಲೆ ಹೇಗೆ ಜೀವನವನ್ನ ನಿರ್ವಹಣೆ ಮಾಡಕ್ ಸಾಧ್ಯ?
ಮತ್ತೆ ಯಾರು ವರ್ಗಾವಣೆಯಲ್ಲಿ ಮತ್ತೆ ವರ್ಗಾವಣೆ ಡೆಪ್ಟೇಷನ್ ಏನಾರು ಬಂತಂದರೆ ಈಗ
ಹೊಸ್ದಾಗಿ ಏನಾದ್ರು ನಮ್ಮನ್ನು ತೆಗಿತಾರೆ.
ನಮ್ಮನ್ನ ತೆಗಿತಾರೆ.
ಮಾಡ್ತಿರ್ತಕ್ಕಂಥ ಗೆಸ್ಟ್ ಟೀಚರ್ಗಳನ್ನ ಹೊರ ತೆಗಿತಾರೆ. ಅದು ಕೂಡ ಒಂದು ದೊಡ್ಡ ಸಮಸ್ಯೆ ಇವರಿಗೆ.
ನಮ್ಗಳಿಗೆ ನೆಕ್ಸ್ಟ್ ಎಲ್ಲಿ ಕೆಲಸ ಮಾಡೋಕ್ಕಾಗುತ್ತೆ? ಮಧ್ಯದಲ್ಲಿ ಬಿಟ್ಟಾಗ ನಾವ್ ಇನ್ನೆಲ್ಲೂ ಕೆಲಸ ಮಾಡೋಕ್ಕಾಗಲ್ಲ ಸರ್.
ಒಬ್ಬರೇ
ಒಂದ್ಸಾರಿ ಸರ್ಕಾರ ಗಮನವಿಟ್ಟು ಅತಿಥಿ ಶಿಕ್ಷಕರ ಬೇಡಿಕೆಗಳನ್ನು ಈಡೇರಿಸುವಂಥ ಪ್ರಯತ್ನವನ್ನು ಮಾಡಲೇಬೇಕು.
ಎಲ್ ಸಿ.
ಅದು ನಮ್ಮ ಕೋರಿಕೆ.
ಏನು ನಾವು ಸರ್ಕಾರಿ ಪ್ರಾಥಮಿಕ ಮತ್ತು ಪ್ರೌಢಶಾಲಾ ಅತಿಥಿ ಶಿಕ್ಷಕರ ಸಂಘದ ವತಿಯಿಂದ ಕರ್ನಾಟಕದಾದ್ಯಂತ ಏನು ಸುಮಾರು ಹನ್ನೆರಡು ಹದಿಮೂರು ವರ್ಷಗಳಿಂದ ನಾವು ಆ, ಶಾಲೆಗಳಲ್ಲಿ ಕರ್ತವ್ಯವನ್ನು ನಿರ್ವಹಿಸ್ತಾ ಇದ್ದೀವಿ. ಈ ಸಂದರ್ಭದಲ್ಲಿ ನಮಗೆ ಕನಿಷ್ಠ ವೇತನ ಇಲ್ಲದೆ ಅತ್ಯಂತ ಪ್ರಾಮಾಣಿಕವಾಗಿ ನಾವು ಸೇವೆಯನ್ನು ಸಲ್ಲಿಸ್ತಾ ಇದ್ದೀವಿ. ಹಾಗೆ ನಾವು ಪ್ರತಿ ವರ್ಷವೂ ಕೂಡ ಸರ್ಕಾರಕ್ಕೆ ಬೇಡಿಕೆಗಳನ್ನು ನಾವು ಸಲ್ಲಿಸ್ತಾ ಇದ್ರು ಕೂಡ ಆ, ಯಾವುದೇ ರೀತಿಯ ಒಂದು ನಮಗೆ ಬೇಡಿಕೆಗಳನ್ನು ಈಡೇರಿಸುವಂಥ ನಿಟ್ಟಿನಲ್ಲಿ ಸರ್ಕಾರ ನಮಗೆ ಬೆಂಬಲವನ್ನು ನೀಡಿಲ್ಲ. ಆ, ಏನು ನಾವು ಸುಮಾರು ಒಂದು ಮೂರು ವರ್ಷಗಳಿಂದ ನಾವು ರಾಜ್ಯ ಮಟ್ಟದಲ್ಲಿ ನಾವು ಹೋರಾಟಗಳನ್ನು ಮಾಡ್ಕೊಂಡು ಬಂದಿದ್ದೀವಿ. ನಮ್ಮ ರಾಜ್ಯ ಸಮಿತಿಯ ಒಂದು ಒಪ್ಪಂದದ ಮೇರೆಗೆ ಆ, ನಾವು ತಾಲೂಕು ಸಮಿತಿಯ ಕೂಡ ನಾವು ಈ ಒಂದು ಹೋರಾಟವನ್ನು ಮಾಡಬೇಕು ಅಂತ ನಾವು ನಿಟ್ಟಿನಲ್ಲಿ ಆ, ಈ ಒಂದು ಪತ್ರಿಕಾಗೋಷ್ಠಿಯನ್ನು ನಾವು ಮಾಡ್ತಾ ಇದ್ವಿ. ಆ, ನಮ್ಮ ಒಂದು ಈ ಪತ್ರಿಕಾಗೋಷ್ಠಿಯಲ್ಲಿ ನಾವು ಪ್ರಮುಖವಾಗಿ ನಾವು ಅತಿಥಿ ಶಿಕ್ಷಕರ ಬೇಡಿಕೆಗಳನ್ನು ಏನು ಇಟ್ಕೊಂಡಿದ್ದೀವಿ ಅಂದರೆ, ಪ್ರತಿ ವರ್ಷದ ಅತಿಥಿ ಶಿಕ್ಷಕರ ನೇಮಕಾತಿಯಲ್ಲಿ ಆ, ಏನು ನಾವು ಸೇವಾ ಹಿರಿತನದ ಮೇಲೆ ಆಯ್ಕೆಯನ್ನು ಮಾಡ್ಕೊಳ್ಬೇಕು ಅಂತ ಒಂದು ಬೇಡಿಕೆಯನ್ನು ಇಟ್ಟಿದ್ದೀವಿ. ಹಾಗೆ ಅತಿಥಿ ಶಿಕ್ಷಕರಿಗೆ ಪ್ರಸ್ತುತ ನೀಡಲಾಗ್ತಿರುವಂತಹ ಹನ್ನೆರಡು ಸಾವಿರ ಮತ್ತು ಹನ್ನೆರಡು ಸಾವಿರದ ಐನೂರು ರುಗಳನ್ನು ಹೆಚ್ಚಳ ಮಾಡಿ, ಅಂದರೆ ಇಪ್ಪತ್ತೈದು ಸಾವಿರ ರುಗೆ ಹೆಚ್ಚಳ ಹೆಚ್ಚಳವನ್ನು ಮಾಡಬೇಕು ಅಂತ ನಾವು ಕೇಳ್ಕೊಳ್ತಾ ಇದ್ದೀವಿ. ಹಾಗೆ ಅತಿಥಿ ಶಿಕ್ಷಕರ ಸೇವೆಯನ್ನು ಪರಿಗಣಿಸಿ ಐದು ಪರ್ಸೆಂಟು ಕೃಪಾಂಕವನ್ನು ನೀಡಬೇಕು ಅಂತ ನಾವು ಸರ್ಕಾರದ ಮಟ್ಟದಲ್ಲಿ ನಾವು ಕೇಳ್ಕೊಳ್ತಾ ಇದ್ದೀವಿ. ಹಾಗೆ ಅತಿಥಿ ಶಿಕ್ಷಕರನ್ನು ಕಾಯಮಾತಿಯಾಗಿ ಶೀಘ್ರವೇ ಕ್ರಮಗೊಳ್ಬೇಕು ಅಂತ ನಾವು ಕೇಳ್ಕೊಳ್ತಾ ಇದ್ದೀವಿ. ಹಾಗೆ ನಮ್ಮ ಪಕ್ಕದ ರಾಜ್ಯಗಳಲ್ಲಿ ಕೇರಳ ಆಗಿರ್ಬೋದು, telangana ಆಗಿರ್ಬೋದು, ಮಹಾರಾಷ್ಟ್ರದ ರಾಜ್ಯಗಳಲ್ಲಿ ಅತಿಥಿ ಶಿಕ್ಷಕರ ಒಂದು ಗೌರವಧನ ಇಪ್ಪತ್ತೈದು ಮೂವತ್ತು ಸಾವಿರ ಇದೆ. ಆದರೆ ನಮ್ಮ ಸ- ಕರ್ನಾಟಕ ಸರ್ಕಾರದಲ್ಲಿ ಕೇವಲ ಹನ್ನೆರಡುವರೆ ಸಾವಿರ ಇದೆ. ಅಂದರೆ ನಮಗೆ ಒಬ್ಬ ಜೈಲಿನಲ್ಲಿರುವಂತಹ ವ್ಯಕ್ತಿಗೆ ಸಿಗುವಂತಹ ಕನಿಷ್ಠ ಕೂಲಿಯು ಕೂಡ ನಮಗೆ ಸಿಗದೇ ಇರೋದು ಒಂದು ವಿಪರ್ಯಾಸವೇ ಸರಿ ಅಂತ ಹೇಳ್ಬೋದು. ಆ, ಹಾಗಾಗಿ ನಮ್ಮ ಒಂದು ಬೇಡಿಕೆಗಳನ್ನು ಈಡೇರಿಸ್ಬೇಕು ಅಂತ ನಾವು ಕರ್ನಾಟಕ ಸರ್ಕಾರವನ್ನು ನಾವು ಒತ್ತಾಯಿಸ್ತಾ ಇದ್ದೇವೆ. ಒತ್ತಾಯಿಸ್ತಿಲ್ಲ ಅಂದರೆ ನಾವು ಇದೇ ಜೂನ್ ತಿಂಗಳು ಹದಿಮೂರನೇ ತಾರೀಕಂದು ನಾವು ಅನಿರ್ದಿಷ್ಟ ಹೋರಾಟಕ್ಕೆ ನಾವು ಸಾಲೆಯನ್ನು ತೊರೆದು ಹೋರಾಟವನ್ನು ಮಾಡಬೇಕು ಅಂತ ನಾವು ರಾಜ್ಯ ಮಟ್ಟದಲ್ಲಿ ಆ, ನಾವು ಒಂದು ಚರ್ಚೆಯನ್ನು ಮಾಡಿದ್ದೇವೆ. ಹದಿಮೂರನೇ ತಾರೀಕು ನಾವು ರಾಜ್ಯದಲ್ಲಿ ಒಂದು ಹೋರಾಟವನ್ನು ಮಾಡ್ತೀವಿ ಅಂತ ಹೇಳ್ತಿದ್ದೇವೆ.
ಇವಾಗ ಹೇಳಿದ್ರು, ಈಗಿನ ಬೆಲೆ ಏರಿಕೆಗೆ ನಮಗೆ ಜೀವನ ನಡೆಸೋದೇ ತುಂಬ ಕಷ್ಟ. ಮತ್ತು ಈ ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ಹೋಗಬೇಕಾದ್ರೆ ಪೆಟ್ರೋಲ್ ದರ, ಬಸ್ ದರ ಎಷ್ಟೊಂದಾಗಿದೆ. ಅದನ್ನೆಲ್ಲವನ್ನ ಖರ್ಚು ಮಾಡಿ ನಮ್ಗೆ ಉಳ್ಕೊಳ್ಳೋದೇ ಒಂದು ಎರಡು ಸಾವಿರನೋ ಒಂದು ಸಾವಿರನೋ. ಅದರಲ್ಲೂ ಆಸ್ಪತ್ರೆ ಭತ್ಯೆ ಅಂತೂ ಇಲ್ಲವೇ ಇಲ್ಲ ನಮ್ಗಳಿಗೆ. ಇವಾಗ ಈ ಗೌರ್ಮೆಂಟ್ಸ್ ಅಂತ ಇದರಲ್ಲೇ ಇ ಎಸ್ ಐ ಸೌಲಭ್ಯಗಳು ಕೊಟ್ಟಿದೆ. ಮತ್ತು ನಮಗೆ ಕಂಟಿನ್ಯೂಟಿನೇ ಇಲ್ಲ. ಈ ವರ್ಷದಲ್ಲಿ ತೊಗೊಂಡ್ರೆ ಮುಂದಿನ ವರ್ಷ ಇರಲ್ಲ. ಆವಾಗ ನಾವು ಬೇರೆ ಕಡೆ ಕೆಲಸವನ್ನು ತಿಳ್ಕಬೇಕು. ಹತ್ತು ತಿಂಗಳಷ್ಟೇ ನಮಗೆ ವೇತನ ಕೊಡ್ತಾರೆ. ಒಂದು ವರ್ಷವೂ ಕರೆಕ್ಟಾಗಿ ವೇತನ ಕೊಡಲ್ಲ, ಮತ್ತು ತಿಂಗಳು ಕರೆಕ್ಟಾಗಿ ವೇತನ ಬರಲ್ಲ. ಜೀವನ ನಡೆಸೋದೇ ಕಷ್ಟ ಆಗಿದೆ. ಒಬ್ಬ ಶಿಕ್ಷಕರ ಜೀವನನೇ ಹೀಗಿದೆ ಅಂದಮೇಲೆ ಇನ್ನು ಸಾಮಾನ್ಯ ಮನುಷ್ಯರ ಜೀವನ ಹೇಗಿರುತ್ತೆ? ಮತ್ತು ನಾವು ಮಕ್ಕಳ ಭವಿಷ್ಯವನ್ನು ರೂಪಿಸ್ತಾ ಇದ್ದೀವಿ. ನಾವೇನು ಬೇರೆ ಕೆಲಸ ಮಾಡ್ತಿಲ್ಲ, ಮಕ್ಕಳ ಭವಿಷ್ಯವನ್ನು ರೂಪಿಸೋಂಥವ್ರಿಗೆ ಈ ರೀತಿ ಜೀವನ ನಿರ್ವಹಣೆ ಆಗಬೇಕಾದ್ರೆ ಇನ್ನು ಬೇರೆಯವ್ರಿಗೆಲ್ಲ ಹೇಗಾಗುತ್ತೆ ಅಂತ ನೀವೇ ಅರ್ಥ ಮಾಡ್ಕೋಬೇಕು. ಸರ್ಕಾರ ನಮ್ಮ ಬೇಡಿಕೆಯನ್ನು ಈಡೇರ್ಸೋ ಕಡೆ ಗಮನ ಕೊಡಬೇಕು. ಎಷ್ಟೊಂದು ಬೇಡಿಕೆಗಳನ್ನೆಲ್ಲ ಬೇರೆ ಎಲ್ಲ ಬೇಡಿಕೆಗಳನ್ನು ಈಡೇರಿಸ್ತಾ ಇದ್ದಾರೆ, ಆದರೆ ನಮ್ಮ ಅತಿಥಿ ಶಿಕ್ಷಕರ ಬೇಡಿಕೆಗಳನ್ನು ಕಡೆಗಣಿಸ್ತಾ ಇದ್ದಾರೆ. ಎಲ್ಲೋ ಒಂದು ಕಡೆ ನಮಗೆ ಮೋಸ ಆಗ್ತಾ ಇದೆ, ಅನ್ಯಾಯ ಆಗ್ತಾ ಇದೆ ಅನ್ನೋದು ನನ್ನ ಅಭಿಪ್ರಾಯ. ಸರಿ ಹೇಳ್ದಂಗೆ ಒಬ್ಬ ಜೈಲಿನಲ್ಲಿರೋ ಕೈದಿಗೆ ಹದಿನೆಂಟು ಸಾವಿರ ಚಿಲ್ಲರೆ ಸಿಗ್ತಾ ಇದೆ ಅಂದರೆ ತಪ್ಪು ಮಾಡೋಂಥ ಆ ವ್ಯಕ್ತಿಗಳಿಗೆ ಅಷ್ಟೊಂದು ಶಿಕ್ಷೆ ಕೊಡ್ಬೇಕು, ಅಷ್ಟೊಂದು ಸಂಬಳ ಸಿಗಬೇಕಾದ್ರೆ ನಮ್ಮಂಥವ್ರಿಗೆ, ನಾವು ಶಿಕ್ಷಣವನ್ನು ಹೇಳ್ಕೊಡುವಂಥವ್ರು, ಮಕ್ಕಳ ಭವಿಷ್ಯವನ್ನು ರೂಪಿಸುವಂಥವ್ರು, ನಮ್ಗೆ ಎಷ್ಟು ಸಂಬಳ ಬೇಕು? ಯೋಚನೆ ಮಾಡಿ ಸರ್ಕಾರ ಇದನ್ನು ನಮ್ಮ ಕಡೆ, ಅತಿಥಿ ಶಿಕ್ಷಕರ ಕಡೆ ಗಮನ ಕೊಟ್ಟು ನಮ್ಮ ಒಂದು ಬೇಡಿಕೆಗಳನ್ನು ಈಡೇರಿಸೋ ಕಡೆ ದಯವಿಟ್ಟು ಗಮನ ಕೊಡಬೇಕಂತ ಕೇಳ್ಕೊತಾ ಇದ್ದೀವಿ.
ಯಾವತ್ತು?
ನಮಸ್ಕಾರ. ಹದಿಮೂರನೇ ತಾರೀಕು
ಹದಿಮೂರನೇ ತಾರೀಕು
ಯಾವುದು? ಜೂನ್ ಹದಿಮೂರ? ಜೂನ್ ಹದಿಮೂರು ಎಲ್ಲಿ?
ಎಲ್ಲಿ ಮಾಡೋದು ನೀವು?
bengaluru?
ಕ್ರೀಡಾ ಪಾರ್ಕಲ್ಲಿ ಮಾಡಬೇಕು ಅಂತ ರೆಡಿ ಮಾಡ್ತೀವಿ.
bengaluru ಕ್ರೀಡಾ ಪಾರ್ಕಲ್ಲಿ
ಅಂದರೆ ಕಾ ನಮ್ಮ ರಾಜ್ಯ ಸಮಿತಿಯ ಒಪ್ಪಂದ ಆಲ್ರೆಡಿ ಮಾಡ್ಕೊ ರೆಡಿ ಆಗಿದ್ದಾರೆ. ಹದಿಮೂರನೇ ತಾರೀಕಿಂದ ನಾವು ಮಾಡಬೇಕು ಅಂತ ಅವರು ನಮಗೆ ಆದೇಶವನ್ನು ಹೊರಡಿಸಿದ್ದಾರೆ. ಹಾಗಾಗಿ ನಾವು ಅವ್ರು ಏನಾರ ಬೇಡಿಕೆಗಳನ್ನು ಈಡೇರಿಸ್ತಾ ಇಲ್ಲ ಅಂದರೆ ನಾವು ಮುಂದಿನ ಒಂದು ಅನಿರ್ದಿಷ್ಟ ಅವಧಿಯನ್ನು ನಾವು ಮಾಡೇ ಮಾಡ್ತೀವಿ.
ಮಾಡೇ ಮಾಡಿ.
ಕಾಲಮಿತಿ ಏನು ಕೊಡ್ತಿದ್ರಿ?
ಈಡೇರಿಸ್ಬೇಕು.
ಒಂದು ವಾರ ಹತ್ತು ದಿನದ ಒಳಗಡೆ ನಮಗೆ, ಯಾಕಂದರೆ ನಮ್ಮ ಒಂದು ಮೊದಲೇ ಆದ್ಯತೆ ಕೊಡಲೇಬೇಕು.
ಅಂದ್ರೆ ಸೇವೆ ಹಿರಿತನಕ್ಕೆ ಮೊದಲ ಆದ್ಯತೆಯನ್ನು ಕೊಡಬೇಕು ಅಂತ.
ಅಟ್ಲೀಸ್ಟ್ ಮಾಡಿಕೊಡಿ, ಕಾಯಂ ಮಾಡಿಕೊಡಿ ಅಂತ ನಾವು ಕೇಳ್ತಾ ಇದ್ದೀವಿ. ಎಷ್ಟೋ ಹತ್ತು ವರ್ಷದಿಂದ ಸೇವೆ ಮಾಡ್ತಿದ್ದಾರೆ. ಹೈಕೋರ್ಟೇ ನಿಮಗೆ ತೀರ್ಪು ಕೊಟ್ಟಿದೆ, ಹೈಕೋರ್ಟೇ ತೀರ್ಪು ಕೊಟ್ಟಿದೆ, ಹತ್ತು ವರ್ಷ ಕೆಲಸ ಮಾಡಿದಂಥ ವ್ಯಕ್ತಿಗಳನ್ನ ಕಾಯಂ ಮಾಡಬೇಕು ಅಂತ. ಇವಾಗ ಅತಿಥಿ ಶಿಕ್ಷಕರು ಹತ್ತರಿಂದ ಹನ್ನೆರಡು ವರ್ಷ ಕೆಲಸ ಮಾಡಿ, ಆದರೆ ಅವ್ರಿಗೆ ಕಾಯಮೇ ಇಲ್ಲ. ಈ ವರ್ಷ ತಗೊಂಡ್ರೆ ಮುಂದಿನ ವರ್ಷಕ್ಕಿಲ್ಲ, ಅವ್ರು ಮುಂದಿನ ವರ್ಷಕ್ಕೆ ಇನ್ನೆಲ್ಲೋ ಕೆಲ್ಸಕ್ಕೆ ಹೋಗ್ತಾರೆ. ಎಷ್ಟೋ ಉದಾಹರಣೆಗಳಿದ್ದಾವೆ. ಈ ವರ್ಷದಲ್ಲಿ ಅವರು ಕೆಲಸ ಮಾಡ್ತಾ ಇರ್ತಾರೆ, ಮುಂದಿನ ವರ್ಷಕ್ಕೆ ಅವ್ರಿಗೆ ಕೆಲಸ ಇರಲ್ಲ. ಬಟ್ಟೆ ಅಂಗಡಿಗಳಿಗೆ, ದಿನಸಿ ಅಂಗಡಿಗಳಿಗೆ, ಪ್ರಾವಿಷನ್ ಸ್ಟೋರ್ಗಳಿಗೆ, ಎಲ್ಲದಕ್ಕೂ ಸೇರ್ಕೋತಾ ಇದ್ದಾರೆ ಅವ್ರು. ಜಿ ಇವಾಗ ಶಿಕ್ಷಣ ಅನ್ನೋದು ಹೇಗಾಗಿದೆ ಅಂತಂದರೆ ಒಂಥರ ಬೇಕಾಬಿಟ್ಟಿ ಥರ ಆಗ್ಬಿಟ್ಟಿದೆ ಅಂತ ನಾನೇ ಹೇಳ್ಬೋದು.
ಪ್ರದೀಪ್.
ಈ ಸಂದರ್ಭದಲ್ಲಿ ಸಂಘದ ಉಪಾಧ್ಯಕ್ಷ ಕಾರ್ತಿಕ್, ಪ್ರದೀಪ್, ರಘು, ದೀಪು ಸೇರಿದಂತೆ ಇತರ ಸದಸ್ಯರು ಉಪಸ್ಥಿತರಿದ್ದರು.